Hi everyone, welcome to bhatthada kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊಂತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸಿಂಪಲ್ ರೆಸಿಪಿ, ಗೋಧಿ ಹಿಟ್ಟಿಂದ ಪೂರಿ ಮಾಡೋದು. ಈ ಗೋಧಿ ಹಿಟ್ಟಿಗೆ ಮೈದಾ ಆಗಲಿ ಸೋಡಾ ಆಗಲಿ ಏನೂ ಬೆರೆಸ್ಬೇಡಿ, ಬರೀ ಗೋಧಿ ಹಿಟ್ಟಿಂದನೇ ಈ ಪೂರಿ ಮಾಡೋದು. ನಮ್ಮನೇಲಂತೂ ಗೋಧಿ ಹಿಟ್ಟಿಂದನೇ ನಾವು ಪೂರಿ ಮಾಡೋದು, ತುಂಬಾ ಈಸಿ. ಗೋಧಿ ಹಿಟ್ಟಿಂದ ಪೂರಿ ಮಾಡಿದ್ರೆ ಎಷ್ಟು ತುಂಬಾ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಆಮೇಲೆ ಲೇಯರ್ ಲೇಯರ್ ಕೂಡ ಬರುತ್ತೆ. ಮೇಲಿಂದು ಲೇಯರ್ ಅಂತೂ ಸಖತ್ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ, ಅಷ್ಟೇ ಸ್ಮೂತಾಗಿ ಕೂಡ ಇರುತ್ತೆ. ಮೇಲಿನ ಲೇಯರ್ ಕ್ರಿಸ್ಪಿ ಇರುತ್ತೆ, ಒಳಗಡೆ ಎಲ್ಲ ಸ್ಮೂತ್ ಇರುತ್ತೆ. ಅಷ್ಟು ಸೂಪರಾಗಿ ಈ ಗೋಧಿ ಪೂರಿ ಬರುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು 3ರಿಂದ 4 ಜನಕ್ಕೆ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ 2 ಬೌಲ್ ಆಗೋವಷ್ಟು, ದೊಡ್ಡ ಬೌಲಿಂದ 2 ಬೌಲ್ ಆಗೋವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಮೆಜರ್ಮೆಂಟಿಗೆ ಯಾವ ಥರ ಬೇಕೋ ಅಷ್ಟು ಹಿಟ್ಟನ್ನ ತೊಗೋಬೋದು. ನಾನಿಲ್ಲಿ ಇದಕ್ಕೇ ಸ್ವಲ್ಪನೇ ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಿದ್ದೀನಿ, ಹಾಗೆ ಮಾಡಬಾರ್ದಂತ. ಇದಕ್ಕೆ 1 ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಸಿಲ್ಲ, ಹಸಿ ಎಣ್ಣೆನೇ ಹಾಕಿದ್ದೀನಿ. ಈ ಎರಡು ಹಾಕ್ಕೊಂಡು ನೀಟಾಗಿ ಈ ಥರ ಕಲಿಸ್ಕೊಂಬಿಡಿ. ಕೆಲವೊಬ್ಬರು ಎಣ್ಣೆ ಕೂಡ ಹಾಕಲ್ಲ, ಅದೇ ಸ್ಕಿಪ್ ಕೂಡ ಬೇಕಾದ್ರೂ ಮಾಡ್ಬೋದು. ನಾನು ಒಮ್ಮೊಮ್ಮೆ ಎಣ್ಣೆ ಕೂಡ ಸ್ಕಿಪ್ ಮಾಡ್ತೀನಿ, ಬರೀ ಉಪ್ಪು ಅಷ್ಟೇ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಹಾಕಿ, ಇದಕ್ಕೆ ಸೋಡಾ ಪುಡಿ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ಪೂರಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದೇ ಸಾರಿ ನೀರು ಹಾಕ್ಕೊಂಡು ಕಲಿಸ್ಲಿಕ್ಕೆ ಹೋಗಬೇಡಿ, ಸಸ್ವಲ್ಪನೇ ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಿ. ಒಂದೇ ಸರಿ ನೀರು ಹಾಕ್ಕೊಂಡು ಕಲಿಸಿದ್ರೆ ನಿಮ್ಗೆ ಅದ ಗೊತ್ತಾಗಲ್ಲ, ಅದಕ್ಕೋಸ್ಕರನೇ ಸಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ಲಾಸ್ಟಿಗೆ ಕಲಸಿದಾದಮೇಲೆ ಇದಕ್ಕೆ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ನೀಟಾಗಿ ಹಿಟ್ಟಿಗೆಲ್ಲ ಕವರ್ ಮಾಡಿ ಒಂದು ಬೌಲಲ್ಲಿ ಎತ್ತಿಟ್ಬಿಡಿ. ಇಲ್ಲಾಂದರೆ ಅದೇ ಪ್ಲೇಟಲ್ಲಿ ಬೇಕಾದ್ರೂ ಇಡ್ಬೋದು. ಹಿಟ್ಟನ್ನ ನೀವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ರೆ ಓಕೆ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಕಲಸಿದ್ರೆ ಓಕೆ. ಈ ಹದದಲ್ಲಿ ಇದ್ದರೆ ಸಾಕು. ತುಂಬ ಗಟ್ಟಿನೂ ಮಾಡ್ಕೊಂಬಿಡಿ, ತುಂಬ ತೆಳುನೂ ಮಾಡ್ಕೊಂಬಿಡಿ. ಈ ಹದದಲ್ಲಿ ಇರಬೇಕು. ಹಿಟ್ಟು ತಗೊಂಡ್ರೆ ಈ ಥರ ಸ್ಮೂತಾಗಿರಬೇಕು, ಆ ಥರ ಕಲಿಸ್ಕೊಳ್ಳಿ. ಇದನ್ನು ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಒಂದು ಅರ್ಧ ಗಂಟೆ ಇಲ್ಲ ಒಂದು 15 ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತೇನು ಟೈಮ್ ಬೇಡ. ಬಟ್ ನಿಮ್ಮ ಹತ್ರ ಟೈಮ್ ಇತ್ತಂದರೆ ಒಂದು ಹಾಫ್ ಆನ್ ಅವರ್ ಬಿಡಿ, ಇಲ್ಲಪ್ಪ ಅಂದರೆ ಒಂದು 10 to 15 minutes ಬಿಟ್ರೂ ಸಾಕು. ಇವಾಗ ಚೆನ್ನಾಗಿ ಇದು ಸ್ಮೂತಾಗಿದೆ. ಇದನ್ನು ಚಪಾತಿ ತೊಗೊತೀವಲ್ವ ಅಷ್ಟು ಹಿಟ್ಟು ತೊಗೊಬೇಡಿ, ಅದಕ್ಕಿಂತ ಸ್ವಲ್ಪನೇ ತೊಗೊಳ್ಳಿ. ಕೆಲವೊಬ್ಬರು ಚಪಾತಿಗೆ ದಪ್ಪ ದಪ್ಪ ಹುಳಿ ಮಾಡ್ಕೊತಾರೆ, ನಾವು ಇದಕ್ಕೆ ಹುಳಿ ಅಂತ ಕರಿತೀವಿ, ದಪ್ಪ ದಪ್ಪ ಮಾಡ್ಕೊತಾರೆ, ಅಷ್ಟು ತೊಗೊಬೇಡಿ. ಜಸ್ಟ್ ನಿಂಬೆಹಣ್ಣು ಎಷ್ಟಿರುತ್ತೋ ಆ ಸೈಜಲ್ಲಿ ತೊಗೊಂಡ್ರೆ ಸಾಕು, ಕರೆಕ್ಟಾಗಿರ್ತಕ್ಕಂಥ ಸೈಜ್ ಅದು. ಅಷ್ಟು ತೊಗೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಮಾಡಿಕೊಂಡು ಮಿಕ್ಕಿದ್ನ ಹಾಗೆ ಎತ್ತಿಟ್ಕೊಂಡ್ಬಿಡ್ಬೋದು. ಇವಾಗ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೆ. ಮಣೆ ಇತ್ತಂದರೆ ಮಣೆಗೆ ಈ ಥರ ಎಣ್ಣೆ ಹಚ್ಕೊಂಡು ಮಣೆ ಮೇಲೆ ಬೇಕಾದರೂ ಮಾಡ್ಬೋದು. ಈ ಮಣೆಗೆ ಮತ್ತು ಉದ್ದ ಕೋಲಿರುತ್ತಲ್ವ, ಅದು ಕೂಡ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸ್ಕೋಬೋದು. ನಿಮ್ಮ ಪೂರಿ ಸೈಜಿಗೆ ಎಷ್ಟು ಬೇಕೋ ಅಷ್ಟು ಲಟ್ಟಿಸ್ಕೋಬೇಕು. ಬಟ್ ಇದು ಏನಪ್ಪ ಅಂದರೆ ನೀವು ಪ್ರೆಷರ್ ಹಾಕಿ ಉದ್ದಬಾರ್ದು ಪೂರಿನ, ಇಲ್ಲಾಂದರೆ ಉಬ್ಕೊಳ್ಳಲ್ಲ. ಮೇನ್ ಟ್ರಿಕ್ ಅದು. ನಿಧಾನಕ್ಕೆ ಉದ್ದಬೇಕು ಮತ್ತು ಎಡ್ಜಸ್ಸಲ್ಲಿ ಉದ್ಕೋಬೇಕು. ಮಿಡ್ಲು ಜಾಸ್ತಿ ಪ್ರೆಷರ್ ಹಾಕಿ ಉದ್ಲಿಕ್ಕೆ ಹೋಗಬೇಡಿ. ಮಣೆ ಮೇಲೆ ಉದ್ದಲ್ಲಪ್ಪ ಅದು ಹಿಡ್ದಂಗೆ ಆಗುತ್ತೆ ಅಂತಂದರೆ ಈ ಥರ ಕವರ್ ಹಾಕ್ಕೊಂಡು ಕವರ್ಗೆ ಎಣ್ಣೆ ಹಚ್ಕೊಂಡು ಮತ್ತು ಆ ಹಿಟ್ಟನ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಕವರ್ ಹಾಕ್ಕೊಂಡು ಈ ಥರ ಬೇಕಾದರೂ ಉದ್ಕೋಬೋದು. ನಾನು ಎರಡೂ ಟ್ರೈ ಮಾಡ್ತೀನಿ.
ನಿಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ ಅದರಲ್ಲಿ ಮಾಡ್ಕೋಬೋದು. ಇವಾಗ ಎಣ್ಣೆ ಕೂಡ ಕಾದಿತ್ತು. ಇವಾಗ ಪೂರಿನ ಫ್ರೈ ಮಾಡೋಣ ಬನ್ನಿ. ಇವಾಗ ಕಾದಿರಿರ್ತಕ್ಕಂಥ ಎಣ್ಣೆಗೆ ಉದ್ದಿರ್ತಕ್ಕಂಥ ಪೂರಿನ ಫ್ರೈ ಮಾಡ್ಕೋಬೇಕು. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ನೀವು ಜಾಸ್ತಿ ಎಣ್ಣೆ ಕಾಸಿದ್ರೆ ಪೂರಿನೂ ಉಬ್ಬಲ್ಲ ಮತ್ತು ಮೇಲಿನ ಲೇಯರೆಲ್ಲ ಫುಲ್ ಬ್ರೌನ್ ಆಗಿಬಿಡುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಎಣ್ಣೆ ಕೂಡ ಇಂಪಾರ್ಟೆಂಟ್ ಇಲ್ಲಿ ಕಾಸೋದು. ತುಂಬ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎಣ್ಣೆನ ಕಾಸ್ಕೊಳ್ಳಿ. ಪೂರಿ ನೀವೇನು ತೆಗ್ದಿರ್ತೀರೋ ಆ ಪ್ಲೇಟಲ್ಲಿ ಎಣ್ಣೆ ಉಳಿದಿರುತ್ತಲ್ವ, ಅದಕ್ಕೇ ಮತ್ತೆ ಹಿಟ್ಟು ಹಚ್ಕೊಂಡು ನೀವು ಪೂರಿನ ಮಾಡ್ಕೋಬೋದು. ಪದೇ ಪದೇ ಎಣ್ಣೆ ತೆಗ್ದು ಹಚ್ಬೇಕಪ್ಪ ಅಂತೇನಿಲ್ಲ. ಆ ಪ್ಲೇಟಲ್ಲಿ ಪೂರಿ ಫ್ರೈ ಮಾಡಿರ್ತಕ್ಕಂಥ ಎಣ್ಣೆ ಏನು ನೀವು ಸ್ಪೂನಲ್ಲಿ ತೆಗ್ದ್ಮೇಲೆ ಆ ಪ್ಲೇಟಲ್ಲಿ ಇಳಿದಿರುತ್ತಲ್ವ, ಅದಕ್ಕೇ ನೀವು ಹಿಟ್ಟು ಹಚ್ಕೊಂಡು ಮತ್ತೊಂದು ಪೂರಿನ ಮಾಡ್ಕೋಬೋದು. ನೋಡಿರಿ, ಇವಾಗ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದೇ ಥರನೇ ಟ್ರೈ ಮಾಡಿ. ಬಟ್ ನೀವು ಇದಕ್ಕೆ ಮೈದಾ ಅಥವಾ ಸೋಡಾ ಕೂಡ ಹಾಕೋ ಅವಶ್ಯಕತೆಯೇ ಇಲ್ಲ. ಡೈರೆಕ್ಟ್ ಬರೀ ಗೋಧಿ ಹಿಟ್ಟನ್ನೇ ಮಾಡ್ಬೋದು. ಆಶೀರ್ವಾದ್ ಗೋಧಿ ಹಿಟ್ಟು ಮತ್ತು ನಮ್ಮ ಮನೇಲಿ ಯಾವ ಬ್ರ್ಯಾಂಡ್ ಇರುತ್ತೋ ಅದೇ ಬ್ರ್ಯಾಂಡ್ದೇ ಯೂಸ್ ಮಾಡ್ತೀನಿ. ಒಮ್ಮೊಮ್ಮೆ ಮನೇಲಿನೇ ಗೋಧಿನ ಮಿಲ್ಲಿಗೆ ಹಾಕ್ಸ್ಕೊಂಬಂದು ಆ ಗೋಧಿ ಹಿಟ್ಟು ಇತ್ತಂದ್ರೂ ಕೂಡ ಮಾಡ್ತೀನಿ. ತುಂಬ ಈಸಿಯಾಗಿ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ಪೂರಿ ಮಾಡೋದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ತುಂಬ ಪ್ಲಫಿಯಾಗಿ ಸಖತ್ತ ಟೇಸ್ಟಿಯಾಗಿರುತ್ತೆ. ಈ ಥರನೇ ಟ್ರೈ ಮಾಡಿ. ನೀವೇನಾದರೂ ಟ್ರೈ ಮಾಡಿದರೆ ಕಾಮೆಂಟ್ ಹಾಕಿ ಹೇಗೆ ಬಂದಿತ್ತಂತ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವೀಡಿಯೋದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.